ಬಸವಾದಿ ಶಿವಶರಣರನ್ನ, ಈ ನಾಡಿನ ಪರಮ ಶಿವಯೋಗಿಗಳನ್ನ, ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನ, ಅಥಣಿ ಮುರುಗೇಂದ್ರ ಶಿವಯೋಗಿಗಳನ್ನ ಭಕ್ತಿಯಿಂದ ಸ್ಮರಣೆ ಮಾಡ್ತಾರೆ. ಕಾರಣ ಏನು ಅಂದ್ರೆ, ಹಾನಗಲ್ಲ ಗುರುಕುಮಾರ ಮಹಾಶಿವಯೋಗಿಗಳು ಈ ನಾಡಿನೊಳಗ ಮಾಡಿರುವಂತ ಕಾರ್ಯ ಬಹಳ ದೊಡ್ಡದು. ಇವತ್ತು ಲಿಂಗಾಯತರಾಗಿರುವಂತ ನಮ್ಮಗಳ ಹಣೆಯ ಮೇಲೆ, ಸಮಾಜದೊಳಗ ಸರ್ವ ಜನಾಂಗದವರ ಹಣೆಯ ಮೇಲೆ ಶ್ರೀ ವಿಭೂತಿ ಏನಾದರೂ ಕಾಣ್ತದೆ ಅಂದ್ರೆ ಅದರ ಹಿಂದೆ ತ್ಯಾಗಿಯಾಗಿ ಯೋಗಿಯಾಗಿ ಶಿವಯೋಗ ಮಂದಿರದ ಮೂಲಕ ಈ ನಾಡಿಗೆ ವಿಭೂತಿಯ ಪರಂಪರೆಯ ಬೆಳಕನ್ನು ಕೊಟ್ಟವರು ಹಾನಗಲ್ಲ ಗುರುಕುಮಾರ ಮಹಾಶಿವಯೋಗಿಗಳು. ಶತಶತಮಾನಗಳ ಹಿಂದೆ ಶಿವಯೋಗ ಮಂದಿರ ಅನ್ನುವಂತ ಅಪರೂಪದ ಸಂಸ್ಥೆಯನ್ನು ಕಟ್ಟಿದರು, ಬಹಳ ದೊಡ್ಡ ಕಾರ್ಯವನ್ನ ಮಾಡಿದರು. ಇವತ್ತು ನಾಡಿನ ಗುರು ಪರಂಪರೆಯ ಮಠಗಳಿರಲಿ, ವಿರಕ್ತ ಪರಂಪರೆಯ ಮಠಗಳಿರಲಿ, ಇವತ್ತು ದೊಡ್ಡ ದೊಡ್ಡ ಜಗದ್ಗುರು ಪಂಚಾಚಾರ್ಯರ ಪೀಠಗಳಿರಲಿ, ಆ ಪೀಠಗಳಿಗೆ ಯೋಗ್ಯ ವಟುಗಳನ್ನ ತಯಾರು ಮಾಡಿ ಕೊಟ್ಟಂತ ಕೀರ್ತಿ ಹಾನಗಲ್ಲ ಅಪ್ಪಗಳಿಗೆ ಸಲ್ಲುತ್ತದೆ, ಹಾನಗಲ್ಲ ಅಪ್ಪಗಳಿಗೆ ಸಲ್ಲುತ್ತದೆ. ಅಂತ ಹಾನಗಲ್ಲ ಗುರುಕುಮಾರೇಶನನ್ನ ಈ ಪುರಾಣದೊಳಗ ಮೊದಲನೆಯ ಅಧ್ಯಾಯವನ್ನ ನಿನ್ನೆ ನಾನು ಪ್ರಾರಂಭ ಮಾಡಿದ್ದೇನೆ. ಆ ಅಧ್ಯಾಯ ಪೂರ್ಣ ಆಗುವವರೆಗೆ ಇಂಥ ಮಹನೀಯರನ್ನ ಭಾವ ತುಂಬಿ ನೆನೀತಾ ಸ್ಮರಣೆ ಮಾಡ್ತಾ ಅವರ ಪಾದಕ್ಕೆ ತಮ್ಮ ಭಕ್ತಿಯನ್ನ ಕವಿಗಳು ಅರ್ಪಣೆ ಮಾಡ್ಯಾರ. ಹಾನಗಲ್ಲ ಅಪ್ಪ ಅವರ ಪರಮ ಶಿಷ್ಯರಾಗಿ, ಹುಟ್ಟುಗುರುಡರಾಗಿ, ಕಣ್ಣಿಲ್ಲದ ಅಂಧರಾಗಿ, ಹೆತ್ತವರಿಗೆ ಬೇಡವಾದಾಗ ನೋಡಿ ಅಪರೂಪದ ಗದಿಗಯ್ಯ ವೀರಯ್ಯ ಅನ್ನುವಂತ ಎರಡು ಜಂಗಮ ಒಟುಗಳನ್ನ, ಇಬ್ರು ಅಣ್ಣತಮ್ಮರು ಹುಟ್ಟುಗುರುಡರು, ಅವರನ್ನ ಕಾಡಶೆಟ್ಟಿ ಹಳ್ಳಿಯಿಂದ ಹಾನಗಲ್ಲಪ್ಪ ಅವರು ಆ ಊರಿನ ಕಾರ್ಯಕ್ರಮಕ್ಕೆ ಹೋದಾಗ ಆ ಅಂಧ ಮಕ್ಕಳು, ಕಣ್ಣಿಲ್ಲದ ಸಣ್ಣ ಬಾಲಕರು ಹಾಡೋದನ್ನ ಕೇಳಿ, ಅವರ ರಾಗವನ್ನ ಕೇಳಿ, ಅವರ ಸ್ವರವನ್ನ ಕೇಳಿ ತಂದೆ ತಾಯಿಗಳನ್ನ ಕರೆದು ಹೇಳಿದ್ರಂತ, ಈ ಎರಡೂ ಮಕ್ಕಳನ್ನ ನಮ್ಮ ಜೋಳಿಗೆ ನೀಡಿಬಿಡ್ರಿ, ಕಣ್ಣಿಲ್ಲದೆ ಇರುವ ಮಕ್ಕಳನ್ನ ಇಟ್ಟುಕೊಂಡು ನಿಮ್ಮ ಮನೆತನ ಸಂಸಾರ ನಿಮಗೆ ವಜ್ಜೆ ಆಗ್ತದ, ಇವ್ರನ್ನ ತಗೊಂಡು ಏನ್ ಮಾಡ್ತೀಯವ್ವ, ನೀಡಿಬಿಡು ಅಂದ್ರೆ ಹಡೆದ ತಾಯಿ ಆ ಮಕ್ಕಳನ್ನೇ ಹಾನಗಲ್ಲ ಅಪ್ಪ ಅವರಿಗೆ ಕಾಣಿಕೆಯಾಗಿ ಕೊಟ್ಟರು.
ಆ ಹುಟ್ಟು ಗುರುಡರಾಗಿರುವಂತ ಎರಡೂ ಮಕ್ಕಳನ್ನು ತಂದು ಶಿವಯೋಗ ಮಂದಿರದೊಳಗಿಟ್ಟುಕೊಂಡು ಅವರಿಗೆ ಸಂಸ್ಕಾರ ಕೊಟ್ಟು, ಅವರಿಗೆ ಲಿಂಗ ಪೂಜೆ ಮಾಡುವ ಕಲೆಯನ್ನು ಕಲಿಸಿ, ಅವರಿಗೆ ಎಲ್ಲಾ ರೀತಿಯ ಜ್ಞಾನವನ್ನು ತುಂಬುವುದರ ಮೂಲಕ ಅವರಿಗೆ ಶಿಕ್ಷಣವನ್ನ ಕೊಟ್ಟು ಸಂಗೀತದೊಳಗ ಅವರು ಪಂಡಿತೋತ್ತಮರಾಗುವಂತ ಬೆಳಕನ್ನು ಚೆಲ್ಲಿದವರು ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳು. ಎಷ್ಟು ದೊಡ್ಡ ಕೆಲಸ ಆಯಿತು ಅಂದ್ರೆ, ಇವತ್ತು ಬರೇ ಕನ್ನಡ ನಾಡು ಅಷ್ಟೇ ಅಲ್ಲ, ಇವತ್ತು ವಿಶ್ವದ ಪ್ರಪಂಚದೊಳಗ ಒಂದು ಸಂಗೀತದ ಗದ್ದಿಗೆ ಇದೆ ಅಂದ್ರೆ ಅದು gadag, gadag, ಅದು ವೀರೇಶ್ವರ ಪುಣ್ಯಾಶ್ರಮ. ಅಂತಹ ಮಹಾ ಬೆಳಕಿಗೆ ಬೆಳಕಾದವರು ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳು. ಆ ಪುಣ್ಯಾತ್ಮರನ್ನ ಎಷ್ಟು ನೆನೆದರೂ ಕೂಡ ಕಡಿಮೆನೇ ಅದ. ಇವತ್ತು ಲಿಂಗಾಯತರು ಲಿಂಗಾಯತರಾಗಿ ಉಳಿದಾರ, ವೀರಶೈವರು ವೀರಶೈವರಾಗಿ ಉಳಿದಾರ. ಇವತ್ತು ಅಷ್ಟಾವರಣ, ಪಂಚಾಚಾರ, ಷಡ್ಸ್ಥಲಗಳು ಜೀವಂತವಾಗಿ ಇದ್ದಾವೆ ಅಂದ್ರೆ ಹಾನಗಲ್ಲ ಅಪ್ಪ ಅವರು ಮಾಡಿದ ಕಾರ್ಯ ಸಾಮಾನ್ಯವಾಗಿರುವಂಥದ್ದಲ್ಲ, ಬಹಳ ದೊಡ್ಡ ಕಾರ್ಯವನ್ನ ಹಾನಗಲ್ಲ ಅಪ್ಪ ಅವರು ಮಾಡ್ಯಾರ. ನಾವು ಒಂದು ಮಾತನ್ನ ವಿಚಾರ ಮಾಡಬೇಕು. ಇವತ್ತು ಹಾಡುವವರು ಬಹಳ ಜನ ಸಿಗ್ತಾರೆ ಈ ಜಗತ್ತಿನೊಳಗ, ಬಹಳ ದೊಡ್ಡ ದೊಡ್ಡವರು ಸಿಗ್ತಾರೆ, ಬಹಳ ದೊಡ್ಡ ದೊಡ್ಡ ಹೆಸರುಳ್ಳ ಗಾಯಕರದಾರ ಈ ಜಗತ್ತಿನೊಳಗೆ, ಈ ಪ್ರಪಂಚದೊಳಗೆ. ಬರೇ ಇದೇ ದೇಶದೊಳಗಲ್ಲ, ಬೇರೆ ಬೇರೆ ದೇಶದೊಳಗೂ ಅದಾರ. ಆದ್ರೆ ಹಾಡೋರೆಲ್ಲ ಕುಡಿದು ಹಾಡೋರು ಬಹಳ ಮಂದಿ ಅದಾರ. ಏನ್ರಿ, ಸ್ಟೇಜಿಗೆ ಬಂದ್ರೆ ಕುಡಿದು ಹಾಡೋರು ಬಹಳ ಮಂದಿ ಅದಾರ. ಆದ್ರ ಸಂಗೀತವನ್ನೇ ಲಿಂಗ ಪೂಜೆ ಶಿವಯೋಗಿಯಾಗಿ, ಶಿವಯೋಗವೇ ಸಂಗೀತವಾಗಿ ಬಳಸಿಕೊಂಡಿರುವಂತಹ ಪರಂಪರೆ ಈ ಪ್ರಪಂಚದೊಳಗ, ಈ ವಿಶ್ವದೊಳಗ ಯಾವುದಾದ್ರೂ ಇದ್ರ ಅದು ಕುಮಾರ ಮಹಾಶಿವಯೋಗಿಗಳು ಕೊಟ್ಟಿರುವಂತ ಪಂಚಾಕ್ಷರಿ ಗವಾಯಿಗಳವರ ಬಹುದೊಡ್ಡ ಶಿವಯೋಗದ ಪರಂಪರೆ ಅದು ಸಂಗೀತ ಶಿವಯೋಗ. ನೋಡಿ ಎಷ್ಟು ದೊಡ್ಡ ಕೆಲಸ ಮಾಡಿದರು. ಆದ್ರೆ ಗದಿಗೆಯೇನೆ ಪಂಚಾಕ್ಷರಿ ಗವಾಯಿಗಳಾದರೂ ವೀರಯ್ಯ ತೀರ್ಕೊಡ್ತಾನ, ಒಬ್ಬನೇ ಉಳಿತಾನ. ಅವರು ತಯಾರಾದಾಗ ಮತ್ತೊಂದು ಒಟು ಸಿಗ್ತದ, ಆ ಒಟುವೇ ಪುಟ್ಟಯ್ಯ. ಮಾವನ ಮನೆಯೊಳಗ ಅಪ್ಪ ಅವನನ್ನು ಕಳ್ಕೊಂಡು ಕಣ್ಣಿಲ್ಲದ ಅಂಧನಾಗಿರುವಂತ ಪುಟ್ಟಯ್ಯನನ್ನು ತಂದ್ರು. ನೋಡ್ರಿ, ಕಣ್ಣಿದ್ದು ಮೊದಲು ಪುಟ್ಟಯ್ಯನವ್ರಿಗೆ ಯಾರೋ ಹೇಳಿದ ದಡ್ಡತನಕ್ಕೆ ಕಣ್ಣು ಹೋದವು. ನಮ್ಮ ಜನ ಎಲ್ಲದನ್ನೂ ನಂಬಿ ಬಿಡ್ತಾರ, ಮಾಡುವುದನ್ನು ಮಾಡ್ತಾರ, ಮಾಡ್ಲಾರ್ದನ್ನೂ ಮಾಡ್ತಾರ.
ಎಷ್ಟು ವಿಚಿತ್ರ ಅಂದ್ರ, ಆ ಮಗು ಮಾವನ ಮನೆಯೊಳಗ ಇರುವಂತ ಕಾಲದೊಳಗ ಅವ್ವ ಅಷ್ಟೊತ್ತಿಗಾಗ್ಲೇನೆ ಕಣ್ಣು ಕಳೆದು ಬಿಟ್ಲು. ಕಣ್ಣಿದ್ದು ಕಣ್ಣು ಬೇನೆ ಬಂದಿರ್ತದ. ಕಣ್ಣು ಬೇನೆ ಬಂದಾಗ ಒಬ್ಬ ಹೆಣ್ಮಗಳು ಹೇಳಿದ್ಲಂತ ಹಡದ ತಾಯಿ, ಅದು ಕಣ್ಣು ಬ್ಯಾನೆ ಹೋಗ್ಬೇಕಂದ್ರ ಈ ತೊಣಚಿ ಅಂತಿರ್ತಾವಲ್ಲ, ನಾಯಿ ಮ್ಯಾಗ ದನಗಳ ಮ್ಯಾಲ ಕೂಡ್ತಾವಲ್ಲ ಹುಳ, ತೊಣಚಿ ತೊಣಚಿ ತಗೊಂಡು ಕಣ್ಣಾಗ ಬಿಡವ್ವ, ಆ ಕಣ್ಣಿನ ಹೊಲಸೆಲ್ಲ ತಿಂದು ಹೊರಗೆ ಬರ್ತಾವ, ಕಣ್ಣು ಸ್ವಚ್ಛ ಆಕಾವ ಅಂತ ಹೇಳಿದ್ಲಂತ ಆಕಿ. ಎಲ್ಲಿ ಹೋಗಿ ಎಮ್ ಡಿ ಮಾಡಿ ಬಂದಿದ್ಲೋ ಗೊತ್ತಿಲ್ಲ ನನಗೆ. ಸರ್ಜನ್ ಪಾಪ ಮುಗ್ಧ ತಾಯಿ ಬಡ ಬಡ ಅವನ್ ತಂದು ಬಿಟ್ರ ಆ ಕಣ್ಣಿನ ಹೊಲಸು ತಿನ್ನುವುದರ ಜೊತೆಗೆ ಕಣ್ಣು ಗುಡ್ಡಿಗಳನ್ನು ತಿಂದುವವು. ಅಂದಿನಿಂದ ಕಣ್ಣು ಇಲ್ಲದಂಗಾದರು ಪುಟ್ಟಯ್ಯನವರು. ಅವ್ವ ತೀರಿ ಹೋಗ್ತಾಳ, ಅನಾಥ ಮಗು ಸೋದರ ಮಾವನ ಮನೆಯೊಳಗ, ದೇವಗಿರಿಯೊಳಗ, ಮಾವನ ಮನೆಯೊಳಗ ಬದುಕು ಕಳೆಯುವ ಕಾಲದೊಳಗ ಹಾನಗಲ್ ಅಜ್ಜ ಅವರು ಆ ಪುಟ್ಟಯ್ಯನನ್ನು ಕರ್ಕೊಂಡು ಬಂದ್ರಿ. ಎಷ್ಟು ಅದ್ಭುತ ಬೆಳೆಸಿದ್ರು ಅಂದ್ರ, ಪಂಚಾಕ್ಷರಿ ಗವಾಯಿಗಳ ಗುರುತ್ವದ ಶಕ್ತಿ, ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳ ಅನುಗ್ರಹದ ಮಧ್ಯದೊಳಗ ಇದೊಂದು ಅಪರೂಪದ ರತ್ನ ನಿರ್ಮಾಣ ಆಯಿತು. ಅವರು ಬೆಳೆದು ದೊಡ್ಡವರಾದ ಮೇಲೆ ಹಾನಗಲ್ ಅಜ್ಜ ಅವರು ಅವ್ರನ್ನ ಹೊರಗೆ ಹಾಕ್ತಾರ. ಅಂದ್ರ ನೀವು ಸಮಾಜಕ್ಕೆ ಉಪಯೋಗ ಆಗ್ಬೇಕ್ರಪ್ಪ, ನೀವು ಹೊರಡ್ರಿ ಅಂತ ಅವ್ರಿಗೊಂದು ಬಂಡಿ ಮಾಡಿಕೊಟ್ಟು ಅವ್ರ ಜೊತೆಗೆ ಹತ್ತು ಇಪ್ಪತ್ತು ಹುಟ್ಟು ಗುರುಡರನ್ನು ಜೋಡಿಸಿ ಒಂದು ಕಡೆ ಪಂಚಾಕ್ಷರಿ ಗವಾಯಿಗಳ ಜೊತೆಗೆ ಪುಟ್ಟಯ್ಯ ಅಜ್ಜನವರು ಹಳ್ಳಿ ಹಳ್ಳಿ ತಿರುಗ್ಯಾರ. ಎಷ್ಟೋ ಊರಾಗ ಮರ್ಯಾದೆ ಕೊಟ್ಟಿಲ್ಲ, ಎಷ್ಟೋ ಊರಾಗ ಕೀರ್ತನ ಮಾಡ್ತೀವಿ ಅಂದ್ರೆ ಊರಾಗ ಕರ್ಕೊಂಡಿಲ್ಲ. ದೊಡ್ಡವ್ರ ಜೀವನ ಸುಮ್ಮನೆ ದೊಡ್ಡದಾಗಿಲ್ಲ, ಬಹಳ ನೋವನ್ನು ಅನುಭವಿಸ್ಯಾರ ದೊಡ್ಡವರು ಈ ಜಗತ್ತಿನ್ಯಾಗ. ಆ ಇಷ್ಟೆಲ್ಲ ತ್ರಾಸ ಮಾಡ್ಕೋತ ಮಾಡ್ಕೋತ ಗದಗಿಗೆ ಬಂದಾಗ ಅಲ್ಲೊಬ್ಬ ಪುಣ್ಯಾತ್ಮ ಹುಟ್ಟಿದ. ಎಂತ ಪುಣ್ಯಾತ್ಮ ಅವ? ಆ ಆತ ವೀರಪ್ಪ, ಬಸರಿಗಿಡದ ವೀರಪ್ಪ, ಗಾಣಿಗ ಜನಾಂಗದ ಮನುಷ್ಯ. ಇವರ ಕಷ್ಟ ನೋಡಿ, ಯಪ್ಪ ಎಲ್ಲೆಲ್ಲರೂ ಯಾಕೆ ಅಡ್ಡಾಡ್ಕೋತ ಹೋಗಿರಪ್ಪ, ನಂದ ಒಂದೆರಡು ಎಕರೆ ಭೂಮಿ ಅದ, ಇದನ್ನ ದಾನವಾಗಿ ಕೊಡ್ತೀನಿ, ಇಲ್ಲೇ ಇದ್ದು ಬಿಡ್ರಿ ಅಂದ ಪುಣ್ಯಾತ್ಮ. ಎಂತ ತ್ಯಾಗ ಮಾಡಿದ. ದೊಡ್ಡವರಿಗೆ ಕೊಟ್ಟಿದ್ದು ಎಂದೂ ಕೆಡಂಗಿಲ್ಲ. ಇದನ್ನು ತಿಳ್ಕೋಬೇಕು ಜೀವನದೊಳಗ. ನೀವು ಮನ್ಯಾಗ ದೊಡ್ಡ ಮಕ್ಕಳನ್ನು ಹಡದು ಅವ್ರನ್ನ ದಡ್ಡರು ಮಾಡಿ ಅವರಿಗೆ ಕೋಟಿಗಟ್ಟಲೆ ಆಸ್ತಿ ಕೊಟ್ಟರೂ ಕೆಡಿಸ್ತಾರ, ಆದ್ರೆ ದೊಡ್ಡವರಿಗೆ ಸ್ವಲ್ಪ ಕೊಟ್ಟರು ಜಗತ್ತ ಬೆಳಗಿಸ್ತಾರ, ಜಗತ್ತ ಬೆಳಗಿಸ್ತಾರ. ಎಷ್ಟು ವಿಚಿತ್ರ ಅಂದ್ರೆ ಪಂಚಾಕ್ಷರಿ ಗವಾಯಿಗಳ ವಿಚಾರ ಮಾಡಿದ್ರು. ಇದನ್ನು ಕೊಟ್ಟಾನಂದ ಮೇಲೆ ಇದಕ್ಕೆ ಅವರಿವ್ರ ಹೆಸರಿಡೋದು ಬೇಡ, ವೀರಪ್ಪನ ಹೆಸರೇ ಇಡಬೇಕು ಅಂತ ಅದಕ್ಕೆ ವೀರೇಶ್ವರ ಪುಣ್ಯಾಶ್ರಮ ಅಂತ ಹೆಸರಿಟ್ರು. ಉಳಿತಲ್ರಿ ಇತಿಹಾಸದಾಗ? ಹ ಉಳಿತಲ್ಲ. ಎಷ್ಟು ದೊಡ್ಡ ಕೆಲಸ ಮಾಡಿದ್ರು. ಎಷ್ಟು ಜನ, ಲಕ್ಷೋಪಲಕ್ಷ ಜನ. ಇವತ್ತು ಪದ್ಮವಿಭೂಷಣ ಪ್ರಶಸ್ತಿಯನ್ನು ಪಡೆದಿರುವಂತ ವೆಂಕಟೇಶ್ ಕುಮಾರ್ ಇವತ್ತು ನಮಗೆ ಸಿಕ್ಕಾನಂದ್ರೆ ಪುಟ್ಟಯ್ಯಜ್ಜನವರ ಕರುಣೆ.